ಏಕದಂತಂ ಉಪಾಸ್ಮಹೇ.
ಭಕ್ತಾದಿಗಳೇ, ನೀವೀಗ ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆದು ಪುನೀತರಾಗಿರಿ.
ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಕಾಶೀಕ್ಷೇತ್ರ ನಿವಾಸಂ ಚ ಕಾಲಭೈರವ ದರ್ಶನಂ ಪ್ರಯಾಗೇ ಮಾಧವಂ ದೃಷ್ಟ್ವಾ ಏಕಬಿಲ್ವಂ ಶಿವಾರ್ಪಣಂ.
ಸತ್ಯ ಹರಿಶ್ಚಂದ್ರನನ್ನು ಸತ್ಯ ಭ್ರಷ್ಟನನ್ನಾಗಿ ಮಾಡುತ್ತೀರೆಂದು ಪಣತೊಟ್ಟ ವಿಶ್ವಾಮಿತ್ರರು ಅವನು ರಾಜ್ಯ ಕಳೆದುಕೊಂಡು ಹೆಂಡತಿ ಮಗನೊಂದಿಗೆ ತನ್ನನ್ನೂ ಮಾರಿಕೊಂಡು ವೀರಬಾಹುವಿನ ದಾಸನಾಗಿ ಸ್ಮಶಾನ ಕಾಯುವಂತೆ ಮಾಡಿ, ಮಗ ಲೋಹಿತನನ್ನು ಕೊಂದು ಕಾಶಿರಾಜನ ಮಗನ ಹತ್ಯೆಯನ್ನು ಚಂದ್ರಮತಿಯ ಮೇಲೆ ಹೊರಿಸಿ ಅವಳ ಶಿರಚ್ಛೇದನ ಮಾಡಲು ರಾಜಾಜ್ಞೆಯಂತೆ ವೀರಬಾಹು ಹರಿಶ್ಚಂದ್ರನಿಗೇ ತಂದು ಒಪ್ಪಿಸುವಂತೆ ಮಾಡುತ್ತಾನೆ. ಆಗ
ಈರ್ದಾಸು, ಈರ್ದಾಸು, ಈ ಹೆಂಗಸು ಮಹಾರಾಜರ ಮಗನ್ನ ಕೊಂದವಳಂತೆ. ಮಹಾರಾಜರ ಅಪ್ಪಣೆ ಆಗೈತೆ, ಅವಳ ತಲೆ ಕಡಿ ತಗೋಗ್ ಕೊಡ್ಲಿ.
ಬಾಹು. ಪರಮೇಶ್ವರ, ಕೊನೆಗೆ ಸ್ತ್ರೀ ಹತ್ಯೆ ಕೂಡ ಮಾಡಬೇಕಾಗಿ ಬಂತೆ. ಧಣಿಯಾಗ್ನಿ.
ದೇವಿ, ನೀನು ಶಿಶು ಹತ್ಯೆ ಮಾಡಿದೆಯಾ? ನಾವಿದನ್ನು ನಂಬಲಾರೆವು.
ಪ್ರಾಣೇಶ್ವರ, ದೈವ ಸಂಕಲ್ಪವೇ ಹೀಗಿರುವಾಗ ನಮ್ಮ ನಂಬಿಕೆ ಅಪನಂಬಿಕೆಯಿಂದ ಪ್ರಯೋಜನವೇನು?
ದೇವಿ, ನಿನ್ನ ತಲೆಯ ಮೇಲೆ ಈ ಕೊಲೆಯ ಅಪರಾಧ ಹೊರಿಸಿರುವುದು ದೈವ ಸಂಕಲ್ಪವೇ? ಈ ದುರ್ವಿಧಿ ನಿನಗೆ ಬಂದದ್ದಾದರೂ ಹೇಗೆ?
ಸ್ವಾಮಿ, ನೆಲದ ತೆರಿಗೆ ಹೊಂದಿಸಿಕೊಂಡು ಬರಲು ನಾನು ಹೋಗುತ್ತಿದ್ದಾಗ ಓರ್ವ ಬಾಲಕನ ಶವ ಕಂಡೆ. ನಮ್ಮ ಮಗ ಲೋಹಿತನಂತೆ ಭಾಸವಾಯಿತು. ಮತಿ ಭ್ರಮೆಗೊಂಡೆ. ಅಷ್ಟರಲ್ಲಿ ರಾಜಭಟರು ಬಂದು ನೀನೇ ಹಂತಕಿ ಎಂದು ರಾಜ ಸನ್ನಿಧಿಗೆ ನನ್ನನ್ನು ಕರೆದುಕೊಂಡು ಹೋದರು. ಪುತ್ರ ಶೋಕದಿಂದ ಬೇಯುತ್ತಿದ್ದ ರಾಜ ಪೂರ್ವಾಪರಗಳನ್ನು ಯೋಚಿಸದೆ ನನಗೆ ಈ ಶಿಕ್ಷೆ ವಿಧಿಸಿದ.
ಅಯ್ಯೋ ದೇವರೇ, ಮಹಾರಾಣಿಯಾಗಿ ಮೆರೆಯಬೇಕಾಗಿದ್ದ ನಿನ್ನನ್ನು ನಿರ್ಗತಿಗಳನ್ನಾಗಿ ಮಾಡಿ ಬೇರೆಯವರಿಗೆ ಮಾರಿಕೊಂಡ ಮಹಾಪಾಪಿ ನಾನು. ಪುತ್ರ ಶೋಕದಿಂದ ಕಂಗೆಟ್ಟಿರುವ ಈ ಸಮಯದಲ್ಲಿ ಸಹಧರ್ಮಿಣಿಯಾದ ನಿನ್ನ ತಲೆ ಕಡಿಯುವ ದುಸ್ಥಿತಿ ಬಂತೇ ನನಗೆ.
ಪ್ರಾಣೇಶ್ವರ, ಚಿಂತಿಸದಿರಿ. ಎಲ್ಲೋ ನೀಚ ಸಾವು ಸಾಯದೆ ಪ್ರತ್ಯಕ್ಷ ದೈವವಾದ ನಿಮ್ಮ ಸಮ್ಮುಖದಲ್ಲಿ, ಅದು ನಿಮ್ಮ ಕೈಯಿಂದಲೇ ಸಾವು ಬರುತ್ತಿರುವುದು ನನ್ನ ಭಾಗ್ಯ. ನಾನು ಧನ್ಯರು. ನಿಮ್ಮ ರಾಜಾಜ್ಞೆಯನ್ನು ನೆರವೇರಿಸಿರಿ.
ಹಾ, ಹೌದು, ರಾಜಾಜ್ಞೆಯನ್ನು ನೆರವೇರಿಸಲೇಬೇಕು. ದೇವಿ, ಕಡೆಯ ಬಾರಿ ಭಗವಂತನನ್ನು ಧ್ಯಾನಿಸಿ ಸಿದ್ಧಳಾಗು.
ನಿಲ್ಲು ಹರಿಶ್ಚಂದ್ರ, ಎಂಥ ಘೋರ ಕೆಲಸ ಮಾಡುತ್ತಿದ್ದೀಯೋ? ಸೂರ್ಯವಂಶ ಸಂಜಾತನಾದ ನೀನು ಹೆಂಡತಿಯನ್ನು ಮಾರಿಕೊಂಡು ಚಂಡಾಲನಿಗೆ ದಾಸನಾಗಿರುವುದೂ ಅಲ್ಲದೆ, ಛೀ, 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 ಇನ್ನು ಸ್ತ್ರೀ ಹತ್ಯೆಯನ್ನು ಮಾಡುತ್ತಿದ್ದೀಯಾ? ನಿನ್ನ ಮನಸ್ಸು ಎಂಥ ಕಠಿಣವೋ! ನಿರಪರಾಧಿಯಾದ ನಿನ್ನ ಹೆಂಡತಿಯನ್ನು ಕೊಲ್ಲುವುದು ಯಾವ ಧರ್ಮವೋ?
ಈ ವಿಷಯದಲ್ಲಿ ಧರ್ಮ ಅಧರ್ಮಗಳ ತರ್ಕ ಅನಗತ್ಯ. ನಾನು ನನ್ನ ಧಣಿಯಾಜ್ಞೆಯನ್ನು ನೆರವೇರಿಸುತ್ತಿದ್ದೇನೆ.
ಸಾಕು ಹರಿಶ್ಚಂದ್ರ, ಸರ್ವಸ್ವವನ್ನೂ ಕಳೆದುಕೊಂಡಿದ್ದೀಯ. ಇನ್ನೂ ನಿನ್ನ ಛಲವನ್ನು ಬಿಡಬಲ್ಲೆಯಾ?
ಪೂಜ್ಯರೇ, ಎಂದಿನ ತನಕ ನನ್ನ ಸತ್ಯವನ್ನು ನಾನು ಕಳೆದುಕೊಳ್ಳುವುದಿಲ್ಲವೋ ಅಂದಿನ ತನಕ ನಾನು ಏನನ್ನೂ ಕಳೆದುಕೊಂಡಿಲ್ಲವೆಂದು ಭಾವಿಸುತ್ತೇನೆ.
ಹರಿಶ್ಚಂದ್ರ, ಕಾಯು ಮಿಂಚಿ ಹೋಗುವುದಕ್ಕೆ ಮುಂಚೆ ನನ್ನ ಮಾತನ್ನು ಕೇಳು. ನಿನ್ನ ಮಗನನ್ನು ಬದುಕಿಸಿಕೊಡುತ್ತೇನೆ. ನಿನ್ನ ಹೆಂಡತಿಯ ಮೇಲೆ ಬಂದಿರುವ ಅಪರಾಧವನ್ನು ಹೋಗಲಾಡಿಸುತ್ತೇನೆ. ನಿನ್ನ ರಾಜ್ಯಾದಿ ಸಕಲ ಸಂಪತ್ತನ್ನು ಹಿಂದಿರುಗಿಸಿಕೊಡುತ್ತೇನೆ. ನನ್ನ ಕುಮಾರಿಯರನ್ನು ಲಗ್ನ ಮಾಡಿಕೊಂಡು ಸುಖವಾಗಿರು. ನೀನು ನಮ್ಮ ವಂಶೀಕನೆಂಬ ಅಭಿಮಾನದಿಂದ ಈ ಅನುಗ್ರಹ ತೋರಿಸುತ್ತಿದ್ದೇನೆ.
ಮಹಾನುಭಾವ, ತಾವು ಸರ್ವಜ್ಞರು. ನನ್ನ ಸತ್ಯವನ್ನು ರಕ್ಷಿಸಿಕೊಳ್ಳಲು ಅನುಗ್ರಹಿಸಿ ಆಶೀರ್ವದಿಸಬಾರದೆ?
ಭಲೆ ಹರಿಶ್ಚಂದ್ರ, ಭಲೆ. ಮೆಚ್ಚಿದೆ ನಿನ್ನ ಸತ್ಯನಿಷ್ಠತೆಯನ್ನು. ನಿನ್ನ ಕಾಯಕ ನೀನು ಮುಂದುವರಿಸು. ಆ ಕಾಶಿ ವಿಶ್ವನಾಥನ ಇಚ್ಛೆ ಇದ್ದಂತಾಗಲಿ.
ದೇವಿ, ಸಿದ್ಧಳಾಗು.
ಸರ್ವಧರ್ಮಾರ್ಥಕಾಮ ಮೋಕ್ಷಗಳಿಗೆಲ್ಲ ಅರ್ಧಭಾಗಿನಿಯಾದ ಅರ್ಧಾಂಗಿ ತಲೆಯ ಕಡಿದು ನಾನಿನ್ನ ಪಾದಾರವಿಂದಗಳಿಗೆ ಇದೋ ಸಮರ್ಪಿಸುವೆನು, ಸ್ವೀಕರಿಸೋ ದೇವಾ.
ನಿಲ್ಲು ಹರಿಶ್ಚಂದ್ರ, ನಿಲ್ಲು.
ಹರಿಶ್ಚಂದ್ರ, ನಿನ್ನ ಸತ್ಯ ಪರಿಪಾಲನೆಯನ್ನು ಪರೀಕ್ಷಿಸಿ ನಿನಗೆ ಶಾಶ್ವತ ಕೀರ್ತಿ ಪ್ರಸಾದಿಸಲು ವಿಶ್ವಾಮಿತ್ರರು ಹೂಡಿದ ಇಂದ್ರಜಾಲವಿದು. ನಿನ್ನ ರಾಜ್ಯವನ್ನು ಹಿಂತಿರುಗಿಸಿದ್ದೇನೆ, ನಿನ್ನ ಮಗನನ್ನು ಬದುಕಿಸಿದ್ದೇನೆ. ಹರಿಶ್ಚಂದ್ರ, ಇಂದಿನಿಂದ ನೀನು ಸತ್ಯ ಹರಿಶ್ಚಂದ್ರನೆಂದೇ ನಾಮಾಂಕಿತನಾಗಿ ಸರ್ವ ಶೋಭಾಯಮಾನನಾಗಿ ಪ್ರಕಾಶಿಸು. ನೀನು ಕಾಯ್ದ ಈ ಸ್ಮಶಾನ ಇನ್ನು ಮುಂದೆ ಹರಿಶ್ಚಂದ್ರ ಘಾಟ್ ಎಂಬ ಹೆಸರಿನಿಂದಲೇ ಪ್ರಸಿದ್ಧವಾಗಲಿ.
ಭವವೇದ ಸಾರ ಸದಾ ನಿರ್ವಿಕಾರ ನಮೋ ಲೋಕಪಾಲ ನಮೋ ನಾದಲೋಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಲೋಕನಾಥ ನಮೋ ದೇವದೇವ.